ಹಾಯ್ ಹಲೋ ವೀಕ್ಷಕರೇ, welcome to Informer Mocktail Kannada. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ ಅಕ್ಟೋಬರ್ ಮಂತ್ದು ಅನ್ಎಂಪ್ಲಾಯ್ಮೆಂಟ್ ಅಲವೆನ್ಸ್ ಯುವನಿಧಿ ಸ್ಕೀಮ್ದು ಬೆನಿಫಿಟ್ಸ್ ಯಾರ್ಯಾರು ಇದ್ದಾರೆ. ಸೊ ಸೆಲ್ಫ್ ಡಿಕ್ಲರೇಷನ್ ಮಾಡೋದಕ್ಕೆ ನಿಮ್ಗೆ ಎಲ್ಲರಿಗೂ ಕೂಡ ಆಲ್ರೆಡಿ ಒಂದು ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ಮೆಸೇಜ್ ಬಂದಿದೆ ಅಂತ ಅನ್ಕೊಂಡಿದ್ದೀನಿ. ಅದು ಇವಾಗ ಏನಾಗಿದೆ, ಪೋರ್ಟಲ್ ಅಪ್ಡೇಟ್ ಆಗಿರೋದ್ರಿಂದ ಯಾವ ರೀತಿ ಅಪ್ಡೇಟ್ ಮಾಡಬೇಕು ಅಂತ ನಿಮ್ಗೆ ಒಂದು ವಿಡಿಯೋ ಕೂಡ ಕಳಿಸಿದ್ದಾರೆ, ಮತ್ತೆ ಒಂದು ಫೈಲ್ ಕೂಡ ಕಳಿಸಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಸೆಲ್ಫ್ ಡಿಕ್ಲರೇಷನ್ ಮಾಡೋದು ಅಂತ ನೋಡೋಣ. ಸೆಪ್ಟೆಂಬರ್ ಮಂತ್ದು ಅಮೌಂಟ್ ಇನ್ನೂ ತುಂಬಾ ಜನಕ್ಕೆ ಬಂದಿಲ್ಲ, ಅದ್ರದ್ದು ಏನ್ ಸ್ಟೇಟಸ್ ಇದೆ ಅಂತ ನೋಡೋಣ ಬನ್ನಿ. ನೀವು ಜಸ್ಟ್ ಸರ್ಚ್ ಬಾಕ್ಸ್ ಅಲ್ಲಿ ಯುವನಿಧಿ ಅಂತ ಟೈಪ್ ಮಾಡಿ ಇಲ್ಲಿ ಬರುತ್ತೆ ನೋಡಿ, ಯುವನಿಧಿ ಅಪ್ಲಿಕೇಶನ್ ಸ್ಟೇಟಸ್ ಚೆಕ್ ಅಂತ ಇದೆಯಲ್ಲ, ಅದ್ರ ಮೇಲೆ ಒಂದ್ಸಲ ಟ್ಯಾಪ್ ಮಾಡಿ. ಅಂದ್ರೆ ಸೆಕೆಂಡ್ ಆಪ್ಷನ್, ಥರ್ಡ್ ಆಪ್ಷನ್ ಬಂದು ಸೆಲ್ಫ್ ಡಿಕ್ಲರೇಷನ್ಗೆ ನೀವೇನ್ ಮಾಡಿ, ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ನ ಎಂಟರ್ ಮಾಡಿ. ನಿಮ್ಗೆ ಯಾವ ಮಂತ್ ಬಂದಿಲ್ಲ ಆ ಮಂತ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿವಾಗ ಇಲ್ಲಿ ಸೆಪ್ಟೆಂಬರ್ ಮಂತ್ದು ತುಂಬಾ ಜನ ಕೇಳ್ತಾ ಇದ್ರೆ ಅದಕ್ಕೋಸ್ಕರ ಸೆಪ್ಟೆಂಬರ್ ಮಂತ್ದು ಚೆಕ್ ಮಾಡ್ತಾ ಇದೀನಿ ಸ್ಟೇಟಸ್ ಏನಿದೆ ಅಂತ. ಸೆಪ್ಟೆಂಬರ್ ಮಂತ್ ನ ಚೂಸ್ ಮಾಡ್ಕೊಂಡು ಹೋಗ್ತಿದ್ದಂಗೆ ನೀವು click here to get details ಅಂತ ಇದೆಯಲ್ಲ, ಅದ್ರ ಮೇಲೆ ಒಂದ್ಸಲ ಟ್ಯಾಪ್ ಮಾಡಿ. ಗೈಸ್ ಇಲ್ಲಿ ನೋಡ್ಬೋದು ನೀವು ಇಲ್ಲಿ ಪೇಮೆಂಟ್ ಡೀಟೇಲ್ಸ್ ಏನಂತ ಬಂತಂದ್ರೆ DBT pushed ಅಂತ ಬಂದಿದೆ. ಪೇಮೆಂಟ್ ಸ್ಟೇಟಸ್ ಇಲ್ಲಿ ಇನ್ನು ಎಸ್ ಅಂತ ಬಂದಿಲ್ಲ. ನೀವು ಇಲ್ಲಿ ನೋಡ್ಬೋದು ಪೇಮೆಂಟ್ ಸ್ಟೇಟಸ್ ಇಲ್ಲಿ ಯಾವಾಗ ಎಸ್ ಅಂತ ಬರುತ್ತೋ ಆವಾಗ ನಿಮ್ಗೆ ಅಮೌಂಟ್ ಸ್ಯಾಂಕ್ಷನ್ ಆಗುತ್ತೆ ಸೆಪ್ಟೆಂಬರ್ ಮಂತ್ದು. ಮತ್ತೆ ಪ್ರೆಸೆಂಟ್ ಸ್ಟೇಟಸ್ ಏನಿದೆ, ಡಿಕ್ಲರೇಷನ್ ಪ್ರೊವೈಡೆಡ್ ಅಂದ್ರೆ ಅಪ್ರೂವ್ ಆಗಿದೆ. ಇನ್ the sense ಏನಂದ್ರೆ ಸೆಪ್ಟೆಂಬರ್ ಮಂತ್ ನಿಮ್ಗೆ ಯುವನಿಧಿ ಅಮೌಂಟ್ ನಿಮ್ಮ ಅಕೌಂಟ್ ಸ್ಯಾಂಕ್ಷನ್ ಆಗೋದಕ್ಕೆ ಅಪ್ರೂವ್ ಆಗಿದೆ ಅಂತ ಇದೆ. ಮತ್ತೆ ಇನ್ನೊಂದೇನಂದ್ರೆ ಆಗಸ್ಟ್ ಮಂತ್ ನೋಡಿ, ನೀವು ಇಲ್ಲಿ ನೋಡ್ಬೋದು ಆಗಸ್ಟ್ ಮಂತ್ ನೋಡಿ DBT processed ಅಂತ ಇದೆ, ಬಟ್ ಪೇಮೆಂಟ್ ಸ್ಟೇಟಸ್ ಅಂತ ಏನಿದೆ ಸಕ್ಸಸ್ ಅಂತ ಇದೆ. ಆಗಸ್ಟ್ ಮಂತ್ ಆಲ್ರೆಡಿ ತುಂಬಾ ಜನಕ್ಕೆ ಬಂದಿದೆ. ಜಸ್ಟ್ ಏನಾಗಿದೆ, ಸೆಪ್ಟೆಂಬರ್ ಮಂತ್ ನಿಮ್ಗೆ ಇಲ್ಲಿ ಅಮೌಂಟ್ ಬಂದಿಲ್ಲ. ಮತ್ತೆ ಇನ್ನು ಯಾರ್ಯಾರಿಗೆ ಯಾವ್ಯಾವ ಮಂತ್ ಅಮೌಂಟ್ ಬಂದಿಲ್ಲ ಸ್ಟೇಟಸ್ ನೋಡಿ ಇದೇ ರೀತಿ ಚೆಕ್ ಮಾಡ್ಕೊಳ್ಳಿ. ಆ ಸ್ಟೇಟಸ್ ನಿಮ್ಗೆ ಏನಿದೆ ಅಂತ ನಿಮ್ಗೆ ಒಂದ್ಸಲ ಗೊತ್ತಾದ್ರೆ ನಿಮ್ದು ಏನ್ ಇಶ್ಯೂ ಇದೆ ಅಥವಾ ನಿಮ್ದು ಏನ್ ಪ್ರಾಬ್ಲಮ್ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೇವಾ ಸಿಂಧು ಪೋರ್ಟಲ್ಗೆ ಲಾಗಿನ್ ಆಗ್ತಿದಂಗೆ ಅಪ್ಲೈ ಫಾರ್ ಸರ್ವಿಸಸ್ ಬಂದು ಇಲ್ಲಿ ವ್ಯೂ ಆಲ್ ಅವೈಲಬಲ್ ಸರ್ವಿಸಸ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡಿ. ನೀವು ಜಸ್ಟ್ ಸರ್ಚ್ ಬಾರ್ ಅಲ್ಲಿ ಯುವನಿಧಿ ಅಂತ ಟೈಪ್ ಮಾಡಿ ನಿಮಗೆ ಇಲ್ಲಿ ಬರುತ್ತೆ. ಅಂದ್ರೆ ಏನಂದ್ರೆ ಏನಕ್ಕೆ ನಿಮಗೆ ಮೆಸೇಜ್ ಮಾಡಿದ್ದಾರೆ ಅಂದ್ರೆ ಯಾವ ರೀತಿ ಮುಂಚೆ ಇತ್ತು ಪೋರ್ಟಲ್ ನ ಚೇಂಜ್ ಮಾಡಿದ್ದಾರೆ ಅಂದ್ರೆ ಅಪ್ಡೇಟ್ ಮಾಡಿದ್ದಾರೆ, ಕೆಲವೊಂದು ಆಪ್ಷನ್ಸ್ ನ ಹೊಸದಾಗಿ ಆಡ್ ಮಾಡೋದಕ್ಕೋಸ್ಕರ ನೀವು ಸರ್ಚ್ ಬಾರ್ ಅಲ್ಲಿ ಯುವನಿಧಿ ಅಂತ ಟೈಪ್ ಮಾಡ್ತಿದಂಗೆ ನಿಮ್ಗೆ ಇಲ್ಲಿ ಬರುತ್ತೆ Yuvanidhi application for monthly unemployment self declaration ಅಂತ. ನೀವು ಇದ್ರ ಮೇಲೆ ಟ್ಯಾಪ್ ಮಾಡಿ. ನೀವು ಇಲ್ಲಿ ನೋಡ್ಬೋದು ಮುಂಚೆ ಏನಾಗ್ತಿತ್ತಂದ್ರೆ ಇಲ್ಲಿ ಜಸ್ಟ್ ನೀವು ಆಧಾರ್ ನಂಬರ್ನ ಎಂಟರ್ ಮಾಡ್ಬೇಕಿತ್ತು. ಪೋರ್ಟಲ್ ಇಲ್ಲಿ ಏನೇನ್ ಚೇಂಜಸ್ ಆಗಿದೆ ಅಂತ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಫಸ್ಟ್ ಆಧಾರ್ ಅಥೆಂಟಿಕೇಶನ್ಸ್ ಮತ್ತೆ ಆಧಾರ್ ಡೀಟೇಲ್ಸ್ ಅನ್ನು ಪಡೆಯಿರಿ ಅಂತ ಇದೆ. ನೀವು ಇಲ್ಲಿ ಮತ್ತೆ ಮಂತ್ ಇಲ್ಲಿ ಆಟೋಮೆಟಿಕ್ ಅದೇ ತಗೊಂಡಿದೆ. ಮುಂಚೆ ಏನಾಗ್ತಿತ್ತು, ಜಸ್ಟ್ ಇಲ್ಲಿ ರೈಟ್ ಸೈಡ್ ಅಲ್ಲಿ ಇಲ್ಲಿ ನಾನು ತೋರಿಸ್ತಾ ಇದೀನಲ್ಲ ಮೌಸ್ ಕರ್ಸರ್ ಇದೆಯಲ್ಲ, ಅಲ್ಲಿ ನಂಬರ್ನ ಎಂಟರ್ ಮಾಡಿ ತಗೋಬೇಕಿತ್ತು. ಬಟ್ ಇವಾಗ ಈ ತರ ಆಪ್ಷನ್ಸ್ ಚೇಂಜ್ ಆಗಿದೆ, ಅಪ್ಡೇಟ್ ಆಗಿದೆ. ನೀವು ಜಸ್ಟ್ ಇಲ್ಲಿ ಟ್ಯಾಪ್ ಮಾಡಿ.
ಲಿಂಕ್ ಮೇಲೆ ಟ್ಯಾಪ್ ಮಾಡಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಚೆಕ್ ಬಾಕ್ಸ್ ಮೇಲೆ ಟ್ಯಾಪ್ ಮಾಡಾಕ್ತಿದಂಗೆ ಇಲ್ಲಿ ನಿಮ್ಗೆ ಒಂದೇನು ಬಾಕ್ಸ್ ಇದೆಯಲ್ಲ, ಚೆಕ್ ಬಾಕ್ಸ್ ಏನಿದೆ ಅದನ್ನು ಟ್ಯಾಪ್ ಮಾಡಾಕ್ತಿದಂಗೆ ಆಧಾರ್ ಅಥೆಂಟಿಕೇಶನ್ ಡೀಟೇಲ್ಸ್ ಅಂತ ಐತಲ್ಲ, ನೀವು ಅದ್ರ ಮೇಲೆ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿ ಆಗ್ತಿದಂಗೆ ನಿಮ್ಗೆ ಒಂದು ಟ್ಯಾಬ್ ಓಪನ್ ಆಗುತ್ತೆ. ಆ ಟ್ಯಾಬ್ ಅಲ್ಲಿ ನೀವೇನ್ ಮಾಡಬೇಕು, ನಿಮ್ದು ಬೆನಿಫಿಷಿಯರಿ ID ಎಲ್ಲ ತೋರಿಸ್ತಾ ಇರುತ್ತೆ, ಯಾವ ಸ್ಕೀಮ್ಸ್ದು ಎಲ್ಲ. ನೀವು ಜಸ್ಟ್ ಇಲ್ಲಿ ಆಧಾರ್ ನಂಬರ್ ಅಂತ ಇದೆಯಲ್ಲ, ಆಧಾರ್ ಸಂಖ್ಯೆ, ಮತ್ತೆ ನೀವೇನ್ ಮಾಡ್ಬೇಕಾಗುತ್ತೆ, eKYC ಮಾಡ್ಬೇಕಾಗುತ್ತೆ. ಇದನ್ನು ಮಾಡೋದ್ರಿಂದ ಏನಾಗುತ್ತೆ, ನಿಮ್ಗೆ ಮುಂಚೆ ಎಲ್ಲ ಏನೇನ್ ಪ್ರಾಬ್ಲಮ್ ಇತ್ತು ಅದೆಲ್ಲ ಇಲ್ಲಿ ಚೇಂಜಸ್ ಆಗುತ್ತೆ. ನೀವಿಲ್ಲಿ ನಿಮ್ಮ ಆಧಾರ್ ನಂಬರ್ನ ಎಂಟರ್ ಮಾಡಿ ಒಂದ್ಸಲ. ನೀವಿಲ್ಲಿ ವೆರಿಫಿಕೇಶನ್ ಬೇಸ್ಡ್ OTPನ ಸೆಲೆಕ್ಟ್ ಮಾಡ್ಕೊಳ್ಳಿ. OTPನ ಸೆಲೆಕ್ಟ್ ಮಾಡ್ಕೊಂಡು ನೀವೇನ್ ಮಾಡಿ, ಮತ್ತೆ ನೀವಿಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ಗೆ ಅಗ್ರಿ ಆಗಿ OTP based verification ಮಾಡ್ಕೋಬೇಕಾಗುತ್ತೆ. ಮುಂಚೆ ಅಲ್ಲೇ ಆಗ್ತಿತ್ತು, ಇವಾಗ ಬೇರೆ ಒಂದು ಟ್ಯಾಬ್ ಓಪನ್ ಆಗುತ್ತೆ. ಅಂದ್ರೆ ಇಲ್ಲಿ OTP verify ಮಾಡ್ಕೋಬೇಕಾಗುತ್ತೆ. ನೀವು ಜಸ್ಟ್ ನಿಮ್ಮ OTPನ ಎಂಟರ್ ಮಾಡಿ ವೆರಿಫೈ ಮಾಡ್ಕೊಳ್ಳಿ, ಸಬ್ಮಿಟ್ ಮಾಡಿ. OTP successfully submit ಆದ್ಮೇಲೆ, ಅಂದ್ರೆ OTP ಕರೆಕ್ಟಾಗಿ ಎಂಟರ್ ಮಾಡಾಕ್ತಿದಂಗೆ ಆಧಾರ್ ಅಥೆಂಟಿಕೇಶನ್ ಆದ್ಮೇಲೆ ನೀವು ಮತ್ತೆ ಇಲ್ಲಿ ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡ್ಬೇಕಾಗುತ್ತೆ. ಇಲ್ಲಿ ಮತ್ತೆ ಟ್ರೈ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಆವಾಗಲೇ ಎರರ್ ಬಂತು. ಸೊ ಅದರಿಂದ ನೀವು ಕೂಡ ಈ ತರ ಏನಾದ್ರು ಎರರ್ ಬಂತಂದ್ರೆ ಮತ್ತೆ ಟ್ರೈ ಮಾಡಿ, ಮತ್ತೆ ಸಬ್ಮಿಟ್ ಮಾಡಿ. ಇಲ್ಲಿ ನೋಡಿ ಕ್ಲಿಕ್ here to return ಅಂತ ಇದೆ, ಅದೇ ಆಟೋಮೆಟಿಕ್ ರಿಟರ್ನ್ ಆಯ್ತು. ಇಲ್ಲಿ ಮತ್ತೆ ಇನ್ನೊಂದ್ಸಲ ನಾನು ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡ್ತಾ ಇದೀನಿ. ಇವಾಗಾದ್ರೂ ಬರುತ್ತಾ ನೋಡೋಣ. ಎಸ್, ಇವಾಗ ನೋಡಿ ನಿಮ್ಗೆ ಏನಾದ್ರು ಮತ್ತೆ ಆ ರೀತಿ ಎರರ್ ಬಂತಂದ್ರೆ ನೀವು ಇನ್ನೊಂದ್ಸಲ ಈ ತರ ಟ್ರೈ ಮಾಡಿ ಮಾಡಿ. ಯಾಕಂದ್ರೆ ಗೆಟ್ ಆಧಾರ್ ಡೀಟೇಲ್ಸ್ ಮೇಲೆ ಕೊಟ್ಟಾದ್ಮೇಲೆ ಇಲ್ಲಿ ಡೇಟಾ ಏನಿತ್ತು, ನೇಮು ಮತ್ತೆ USN ಆಗಿರ್ಬೋದು, ಯಾವ ಮಂತ್ ಅಂತ ಕೂಡ ಅದೇ ಆಟೋಮೆಟಿಕ್ ತಗೊಳ್ತಿದೆ. ನೀವು ಇಲ್ಲಿ ನೋಡ್ಬೋದು. ಮತ್ತೆ ನೀವು ಇಲ್ಲಿ ಕೆಳಗಡೆ ಬಂದು ಸ್ವಯಂ ಘೋಷಣೆ ಒಪ್ಪಿಗೆಗೆ ಕನ್ಸೆಂಟ್ಗೆ ಎಸ್ ಅಂತ ಸೆಲೆಕ್ಟ್ ಮಾಡಿ. ನೀವು ಇಲ್ಲಿ ವರ್ಡ್ ವೆರಿಫಿಕೇಶನ್ ಎಂಟರ್ ಮಾಡಿ, ಇಲ್ಲಿ ಸಬ್ಮಿಟ್ ಮಾಡಿ, ಇನ್ನೊಂದ್ಸಲ ಇಲ್ಲಿ ಸಬ್ಮಿಟ್ ಮಾಡಿ. ಅಂದ್ರೆ ಒಂದ್ಸಲ ಸಬ್ಮಿಟ್ ಆದ್ಮೇಲೆ ಸುಮ್ಮನೆ ಆಗ್ಬೇಡಿ, ಇನ್ನೊಂದ್ಸಲ ಇಲ್ಲಿ ಸಬ್ಮಿಟ್ ಮಾಡಿ. ಎರಡು ಸಲ ಸಬ್ಮಿಟ್ ಆದಾಗ ಮಾತ್ರ ನಿಮ್ದು ಅಪ್ಲಿಕೇಶನ್ ಸಕ್ಸಸ್ಫುಲಿ ಸಬ್ಮಿಟ್ ಆಗುತ್ತೆ.
ನಾನು ನೆಕ್ಸ್ಟ್ ವಿಡಿಯೋಗೆ ಸಿಗ್ತೀನಿ. ಇನ್ನೂ ಮಾಡ್ತಾ ಇರ್ತೀನಿ, ನಿಮಗೆ ಕಲಿಸ್ಕೊಡ್ತಾ ಇರ್ತೀನಿ, ನಮ್ಮ ಪ್ರೀತಿ ಬೆಳೆಸ್ತಾ ಇರ್ತೀನಿ. ಬಾಯ್.
ಸಬ್ಮಿಟ್ ಮಾಡಿ ಆಗ್ತಿದ್ದಂಗೆ ನಿಮ್ಗೆ ಇಲ್ಲಿಗೊಂದು ಅಕ್ನಾಲಜ್ಮೆಂಟ್ ಬರುತ್ತೆ. ನೀವು ಬೇಕಂದ್ರೆ ಅಕ್ನಾಲಜ್ಮೆಂಟ್ ಇಟ್ಕೊಳ್ಳಿ, ಬೇಡ ಅಂದ್ರೆ ಬಿಡಿ.